ಯಾಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಡವರ ಆಸ್ತಿ ಜೊತೆ ಚೆಲ್ಲಾಟ ಆಡಿದಂತ ಅಧಿಕಾರಿಗಳಿಗೆ, ಬಡವರ ಬಡವರ ಆಸ್ತಿ ಜೊತೆ ಚೆಲ್ಲಾಟ ಆಡಿದಂತ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಬಡವರ ಜೀವನ ಜೊತೆ ಚೆಲ್ಲಾಟ ಆಡಿದಂತ ಶಾಸಕರಿಗೆ, ಬಡವರ ಜೀವನ ಜೊತೆ ಚೆಲ್ಲಾಟ ಆಡಿದಂತ ಶಾಸಕರಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ! ತಾಲೂಕಾಡಳಿತ ಹೇಳಿ ಧಿಕ್ಕಾರ ಭ್ರಷ್ಟ ಅಧಿಕಾರಿಗಳಿಗೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾರೇ ಬರಲಿ, ಯಾರೇ ಬರಲಿ.
ಕುದುರೆಸಲುಡಿ ಗ್ರಾಮಸ್ಥರಿಗೆ, ಮನೆ ಕಳೆದುಕೊಂಡ ಎಲ್ಲ ಕುಟುಂಬಸ್ಥರಿಗೆ, ಈ ಒಂದು ದೌರ್ಜನ್ಯ ಖಂಡಿಸಿದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ, ದೇವರಹಿಪ್ಪರಗಿ ಶಾಸಕರಿಗೆ ಹೇಳಿ ಧಿಕ್ಕಾರ. ಈ ಒಂದು ಒಂದು ಹೀನ ಕೃತ್ಯವನ್ನು ಎಸಗಿದಂತ ಲೋಕೋಪಯೋಗಿ ಇಲಾಖೆಯವರಿಗೆ ಹೇಳಿ ಧಿಕ್ಕಾರ. ಈ ಒಂದು ಕೃತ್ಯ ಎಸಗಿದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಈ ಒಂದು ಹೀನ ಕೃತ್ಯಕ್ಕೆ ಕೈ ಕೈ ಜೋಡಿಸಿದ ಮಾನ್ಯ ದೇವರಹಿಪ್ಪರಗಿ ಶಾಸಕರಿಗೆ ಹೇಳಿ ಧಿಕ್ಕಾರ.
ಕುದುರೆ ಸಾಲವಾಡಗಿ ಗ್ರಾಮದಲ್ಲಿ ಅನಧಿಕೃತವಾಗಿ ನಿರ್ಮಾಣ ಮಾಡಿದಂಥ ಮನೆಗಳ ತೆರವು ಕಾರ್ಯಾಚರಣೆಯನ್ನು ಕಳೆದ ಎರಡು ತಿಂಗಳ ಹಿಂದೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯತ್ ಅಧಿಕಾರಿಗಳು ಸೇರಿ ಮಾಡಿದರು. ಸರ್ಕಾರ ಅತಿವೃಷ್ಟಿ ಇರುವುದರಿಂದ ಅತಿವೃಷ್ಟಿಯಿಂದ ಬಳಲಿದಂಥ ಜನರಿಗೆ ನೆರವು ಒದಗಿಸುವ ಕಾರ್ಯದಲ್ಲಿ ತೊಡಗಿದ್ದಾಗ ಕಳೆದ ಐವತ್ತು ವರ್ಷಗಳಿಂದ ಅಲ್ಲಿ ನೆಲೆಯೂರಿ ಮನೆಯನ್ನು ನಿರ್ಮಾಣ ಮಾಡಿ ಆ ಮನೆಗೆ ತೆರಿಗೆ ತುಂಬುತ್ತಾ ಅದನ್ನು ಅಧಿಕೃತವನ್ನು ಆಗಿ ಮಾಡಿ ಬದುಕ್ತಾ ಇದ್ದಂಥ ಜನರನ್ನು ಆ ಮನೆಗಳನ್ನು ತೆರವು ಮಾಡಿ ಅವರನ್ನು ರಸ್ತೆಗೆ ತಂದು ಅವರಿಗೆ ಕಷ್ಟವನ್ನು ಕೊಡ್ತಾ ಇರುವಂಥ ಅಧಿಕಾರಿಗಳ ಈ ನಡೆ ಬಹಳ ಖಂಡನೀಯವಾದದ್ದು. ಆ ಜನರಿಗೆ ಅವರು ಬಹಳಷ್ಟು ತೊಂದರೆಗಳನ್ನು ನೀಡ್ತಾ ಇದ್ದಾರೆ. ಮತ್ತು ರಸ್ತೆ ಅಗಲೀಕರಣ ಮಾಡಬೇಕಾದ್ರೆ ಅದಕ್ಕೊಂದು ನೀತಿ ನಿಯಮ ಇರ್ತದೆ.
ಯಾವ ಯೋಜನೆ ಅಡಿಯಲ್ಲಿ ಮತ್ತು ಅಂದಾಜು ವೆಚ್ಚ ಇದನ್ನೆಲ್ಲ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡಿ ಈ ರೀತಿ ನಾವು ರೋಡ್ ನಿರ್ಮಾಣ ಮಾಡ್ತಾ ಇದ್ದೀವಿ, ಹಾಗಾಗಿ ಒಂದು ತಿಂಗಳ ಗಡುವನ್ನು ಕೊಡಬೇಕಾಗ್ತದೆ, ಒಂದಲ್ಲ ಎರಡಲ್ಲ ಮೂರು ನೋಟಿಸ್ಗಳನ್ನು ಕೊಡಬೇಕಾಗ್ತದೆ, ತದನಂತರ ತೆರವು ಕಾರ್ಯಾಚರಣೆಯನ್ನು ಮಾಡಬೇಕಾಗ್ತದೆ.
ಸರಿ
ಇವತ್ತು ಅದೆಲ್ಲವನ್ನ ಗಾಳಿಗೆ ತೂರಿ ಕೇವಲ ತಮ್ಮ ಸ್ವಪ್ರತಿಷ್ಠೆಗಾಗಿ ಆಡಳಿತವನ್ನು ನಡೆಸಿರುವಂಥ ಶಾಸಕರು ಅಲ್ಲಿ ಇರುವಂಥ ತಮ್ಮ ಅಧಿಕಾರಿಗಳಿಗೆ ಒಂದು ಒತ್ತಡವನ್ನು ಹೇರಿ ಅಲ್ಲಿರುವಂತಹ ಬಹಳಷ್ಟು ಬಡ ಜನರನ್ನ ನಿರಾಶ್ರಿತರನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಆ ನಿರಾಶ್ರಿತರ ಪರವಾಗಿ ನಾವೆಲ್ಲ ಇದ್ದೀವಿ. ಮತ್ತು ಇದೇನು ಅನಿರ್ದಿಷ್ಟ ಕಾಲದ ಧರಣಿ ಆಯೋಜನೆ ಮಾಡಿದಾರ ಅವರಿಗೆ ನಾವು ಕಾಯ ವಾಚ ಮನಸ್ಸ ಅವ್ರ ಜೊತೆಗಿರ್ತೇವೆ. ತನು ಮನ ಧನದಿಂದ ಈ ಹೋರಾಟದಲ್ಲಿ ನಾವು ಸಹ ಭಾಗಿಯಾಗ್ತೇವೆ ಮತ್ತು ಅವರಿಗೆ ನ್ಯಾಯ ಕೊಡಿಸುವಂಥ ಒಂದು ಕಾರ್ಯದಲ್ಲಿ ನಾವು ಸದಾ ಸಿದ್ಧರಿರ್ತೇವೆ ಅನ್ನೋ ಮಾತನ್ನ.
ಸರ್, ಅವರು ಆ ಸ್ಥಳದಲ್ಲಿ ಎಷ್ಟು ವರ್ಷದ ವಾಸಿದ್ರು ಸರ್ ಅವರು?
ಸುಮಾರು ಐವತ್ತು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ. ಒಂದು ಮನೆಯಲ್ಲಿ ಬಾಡಿಗೆ ಇದ್ರೆ ಹತ್ತು ವರ್ಷ ನಾವು ಬಾಡಿಗೆ ಕಟ್ಟಿದಂದ್ರೆ ಆ ಮನೆ ನಮ್ಮದಾಗ್ತದೆ.
ಸರ್, ಇದು ಉಸ್ತುವಾರಿ ಸಚ್
ಐವತ್ತು ವರ್ಷ ಅಲ್ಲಿ ಜೀವನ ಮಾಡಿದವರ ಮನೆಯನ್ನು ತೆರವುಗೊಳಿಸೋದು ಯಾವ ಕಾಯ್ದೆಯಲ್ಲಿದೆ ಅನ್ನೋದು ನಾವು ಇವತ್ತು ಕೇಳಬೇಕಾಗ್ತದೆ.
ಸರ್, ಇದಕ್ಕಿಂತ ಮುಂಚೆ ಅವರಿಗೆ ನೋಟಿಸ್.
ಅದು ಒಂದಲ್ಲ, ಅಲ್ಲಿ ಬಹಳಷ್ಟು ಪ್ರತಿಷ್ಠಿತವಾದ ಒಂದು ದರ್ಗಾ ಇತ್ತು. ಸುಮಾರು ಮೂರು ಶತಮಾನಗಳಿಂದ ಆ ದರ್ಗಾ ಅಲ್ಲಿ ಐತಿ. ಅದರದ್ದೊಂದು ದೊಡ್ಡ ಆಲದ ಮರ ಐತಿ. ಒಂದು ಮರ ನಾ ಕೆಡಬೇಕಾದ್ರೂ ಅರಣ್ಯ ಇಲಾಖೆಯಿಂದ ನಾವು ಪರ್ಮಿಷನ್ ತಗೋಬೇಕಾಗ್ತದೆ. ಅಂಥ ಮರವನ್ನು ಅವರು ಕೆಡವಿದ್ದಾರೆ ಮತ್ತು ಆ ದರ್ಗಾದ ಕಂಪೌಂಡನ್ನು ಬೀಳಿಸಿ ಮತ್ತು ದ್ವಾರ ಬಾಗಿಲವನ್ನು ಕೆಡವಿದ್ದಾರೆ. ಇಷ್ಟೊಂದು ಸೂಕ್ಷ್ಮವಾದ ವಿಚಾರ ಇರಬೇಕಾದ್ರೆ ಅಲ್ಲಿ ವಾಸಿಸುತ್ತಿರುವಂಥ ಎಲ್ಲ ಜನರನ್ನು ಸೇರಿಸಿ ಅವರಿಗೆ ಒಂದು ಸಭೆಯನ್ನು ಮಾಡಿ ಅವರಿಗೆ ತಿಳುವಳಿಕೆ ಕೊಟ್ಟು ಅವರಿಗೆ ಒಂದು ಪರ್ಯಾಯವಾದ ವ್ಯವಸ್ಥೆಯನ್ನು ಮಾಡಿ ತಾವು ಅಗಲೀಕರಣ ಮಾಡಿದ್ರೆ ನಮ್ಮದು ಯಾವುದೂ ಅಭ್ಯಂತರ ಇರಲಿಲ್ಲ. ಆದ್ರೆ ನಿರಂತರವಾಗಿ ತಿಂಗಳಗಟ್ಟಲೆ ಮಳೆ ಸುರಿಬೇಕಾದ್ರೆ ಅವರನ್ನು ನಿರಾಶ್ರಿತನಾಗಿ ಮಾಡಿದಂಥ ಈ ಪಾಪದ ಕೆಲಸ ನಿಮಗೆ ಮುಂದೊಂದು ದಿವಸ ಬಹಳಷ್ಟು.
ಇಂದು ಕುದುರೆ ಸಾಲವಾಡಗಿಯ ಏನ ಅನಿರ್ದಿಷ್ಟ ಧರಣಿ ಯಾಕೆ ಇವತ್ತಿನ ದಿನ ಹಮ್ಮಿಕೊಂಡಾರಪ್ಪ ಅಂದ್ರೆ, ಅಲ್ಲಿರ್ತಕ್ಕಂಥ ಸುಮಾರು ಒಂದೂರ ಐವತ್ತು ಏನ ಮನೆಗಳನ್ನು ನಾಶ ಮಾಡಿ ಸ್ಥಳೀಯ ಪಟ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮತ್ತು ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಶಾಸಕರಾದಂಥ.
ಚಲೋ ಕಟ್ ಮಾಡಿ ಸರ್.
Okay sir.
ಇಂದು ಬಸವನ ಬಾಗೇವಾಡಿ ತಾಲೂಕಿನ ಕುದುರೆ ಸಾಲವಾಡಗಿ ಗ್ರಾಮದಲ್ಲಿ ಒಂದು ನೂರ ನಲವತ್ತ್ಮೂರು ಕುಟುಂಬಗಳನ್ನು ಬೀಗಿ ಬೀದಿಗೆ ತಳ್ಳಿ ರಸ್ತೆ ಅಗಲೀಕರಣದ ನೆಪದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಅದೇ ಗ್ರಾಮದ ಶಾಸಕರು ಕೂಡ ಹೌದು, ನಿವಾಸಿಗಳು ಕೂಡ ಹೌದು. ಅದೇ ಗ್ರಾಮದಲ್ಲಿ ಅದೇ ಗ್ರಾಮದವರಾಗಿದ್ದರೂ ಕೂಡ ತಮ್ಮ ಸ್ವಂತ ಗ್ರಾಮದಲ್ಲಿ ಗ್ರಾಮದಲ್ಲಿಯೇ ಒಂದೂರ ನಲವತ್ತ್ಮೂರು ಕುಟುಂಬಗಳನ್ನು ಬೀದಿಗೆ ತಳ್ಳಿ ತಮ್ಮ ಗ್ರಾಮದ ಬಡ ಜನರಿಗೆ ನ್ಯಾಯ ಕೊಡುವಂಥ ಕಾರ್ಯ ಶಾಸಕರಿಂದ ಆಗಿಲ್ಲ. ಯಾಕಂದ್ರೆ ಅವರು ತಮ್ಮ ಗ್ರಾಮದಲ್ಲಿ ಈ ಒಂದು ಘಟನೆ ನಡೀತದಂತಂದ್ರೆ ಶಾಸಕರ ಮುತುವರ್ಜಿಯಿಂದಲೇ ಆಗಿದ್ದು, ಅವರ ಗಮನಕ್ಕೆ ಇರದೇ ಇದು ಆಗತಕ್ಕಂಥ ಕೆಲಸ ಅಲ್ಲ.
ರಸ್ತೆ ಅಗಲೀಕರಣ ಮಾಡಿ ಅಭಿವೃದ್ಧಿ ಮಾಡಲಿಕ್ಕೆ ನಿಮಗೇನಾದರೂ ಸರ್ಕಾರದ ಆದೇಶ ಇದೆ ಹೇಗೆ? ಯಾವ ಇಲಾಖೆಯಿಂದ ಅನುದಾನ ಬಂತು? ನಿಮಗೇನಾದರೂ ನ್ಯಾಯಾಲಯದ ಆದೇಶ ಇದೆ ಹೇಗೆ? ಯಾರ ಅಪ್ಪನ ಆಸ್ತಿ ಅಂತೇಳಿ ನೀವು ಮನೆಗಳನ್ನು ಕೆಡವಿದ್ರಿ? ಅಭಿವೃದ್ಧಿ ಮಾಡಲಿಕ್ಕೆ ಯಾರ್ದು ತಕರಾರಿಲ್ಲ, ನಮ್ಮದು ಕೂಡ ತಕರಾರಿಲ್ಲ. ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ಕೊಡ್ತಾರೆ. ಆದ್ರೆ ಅಭಿವೃದ್ಧಿ ಮಾಡಬೇಕಾದ್ರೆ ನೀತಿ ನಿಯಮಗಳದಾವು. ಆ ಜನ ಆ ಜನರು ವಾಸಿಸಕ್ಕಂಥ ಮನೆ ಅತಿಕ್ರಮಣ ಆಗಿತ್ತಂದ್ರೆ ಅದನ್ನು ಸಾಬೀತುಪಡಿಸಬೇಕು. ಗ್ರಾಮ ಪಂಚಾಯತಿಯಲ್ಲಿ ರೆಕಾರ್ಡ್ಗಳನ್ನು ತಗೋಬೇಕು, ದಾಖಲಾತಿಗಳನ್ನು, ಮತ್ತು ಹಿಂದಿಂದ ಬರ್ತಕ್ಕಂಥ ಗ್ರಾಮ ನಕ್ಷೆಯನ್ನು ತೆಗೆದುಕೊಂಡು ಆ ಗ್ರಾಮ ನಕ್ಷೆಯಲ್ಲಿ ಎಷ್ಟು ಅಳತೆ ಇರ್ತದೆ, ಆಗ ಎಷ್ಟು ಅವರು ಮನೆಗಳನ್ನು ಸರ್ಕಾರಿ ರಸ್ತೆಯಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿದಾರೆ ಅಂತಕ್ಕಂಥದ್ದು ಅಳತೆ ಮಾಡಿಕೊಂಡು ಅಧಿಕೃತವಾಗಿ ಅದು ಇವರು ಅತಿಕ್ರಮಣ ಮಾಡಿದಾರೆ ಅಂತಕ್ಕಂಥದ್ದು ಸಾಬೀತಾದಾಗ ಮಾತ್ರ ಅವ್ರಿಗೆ ತಿಳಿಸಿ ಹೇಳಿ ನೋಟಿಸ್, ಅಂತಿಮ ನೋಟಿಸ್ ಕೊಟ್ಟು ಅವರು ಹೊರಗಡೆ ಹೋಗದೆ ಇದ್ರೆ ಅವಾಗ ಇವರು ಡೆಮಾಲಿಷನ್ನು ಮಾಡ್ಕೋಬೇಕು. ಅದು ನ್ಯಾಯಾಲಯದ ಆದೇಶ ಪಡ್ಕೊಂಡು ಮಾಡಬೇಕು. ಇವರೊಬ್ಬ ಯಾರೊಬ್ಬ ಶಾಸಕ, ಜನರಿಂದ ಆಯ್ಕೆ ಆದಂಥ ಶಾಸಕರ ಒಂದು ಮೌಖಿಕ ಆದೇಶದ ಮೇರೆಗೆ ಪೊಲೀಸ್ ಇಲಾಖೆ ಭದ್ರತೆಯೊಂದಿಗೆ ಜನರನ್ನ ಭಯ ಒಗಿಸಿ ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯವರು ಮುಂದೆ ನಿಂತುಕೊಂಡು ಇವತ್ತು ಜೆ ಸಿ ಬಿಗಳ ಮೂಲಕ ಮನೆಗಳನ್ನು ನೆಲಸಮ ಮಾಡಿ ಇವತ್ತು ಜನರು, ಇವತ್ತು ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು, ಪಾಪ ಮಹಿಳೆಯರು, ಇವತ್ತಲ್ಲಿ ಗರ್ಭಿಣಿಯಾಗಿರ್ತಕ್ಕಂಥ ಸ್ತ್ರೀಯರು ಇವತ್ತು ನೊಂದ ಮಕ್ಕಳ ಶಿಶು ಹಸುಗೂಸುಗಳನ್ನು ಇವತ್ತು ತಗೊಂಡು ಇವತ್ತು ಹೊರಗಡೆ ಹೋಗಿದ್ದಾರೆ ಬಯಲಿಗೆಪ್ಪ ಅಂದ್ರೆ ಎಷ್ಟೊಂದು ಇವತ್ತು ಮನ ನೋಯ್ತದೆ ಇವತ್ತು ಸಮಾಜಕ್ಕೆ.
ಆ ಸ್ಥಳದಲ್ಲಿ ಎಷ್ಟು ವರ್ಷದ ವಾಸ ಇದ್ರಿ ಸರ್ ಅವರು?
ಸುಮಾರು ನೂರಾರು ವರ್ಷಗಳಿಂದ ವಾಸವಾಗಿರ್ತಕ್ಕಂಥ ಕುಟುಂಬಗಳದಾವು. ಐವತ್ತು ಅರವತ್ತು ವರ್ಷ ನೂರಕ್ಕೂ ಹೆಚ್ಚು ವಾಸವಾಗಿರ್ತಕ್ಕಂಥ ಹಳೆ ಮನೆಗಳು ಕೂಡ ಇದ್ದು ಕೆಲವೊಂದು. ಅಲ್ಲಿ ಇತ್ತೀಚೆಗೆ ಸುಮಾರು ಏಳೆಂಟು ವರ್ಷಗಳಿಂದ ಇಪ್ಪತ್ತೈದು ಮೂವತ್ತು ನಲವತ್ತು ಲಕ್ಷವರೆಗೆ ಹಣ ಖರ್ಚು ಮಾಡಿ ಆ ಏಳೇಳು ಅಂತಸ್ತು ಮನೆಗಳನ್ನು ನಿರ್ಮಾಣ ಮಾಡಿದಂಥ ಕುಟುಂಬಗಳಿದ್ದು.
ಮನಿ ತೆರವು ತ- ಮಾಡಿದ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರ ಏನು ತರ ಕೊಟ್ಟಿದ್ದಾರೆ ಇಲ್ಲ?
ಏನು ಒಂದು ನಯಾ ಪೈಸಾ ಪರಿಹಾರ ಕೊಟ್ಟಿಲ್ಲ. ಇದು ಈ ಒಟ್ಟ ಮಾಡಿರ್ತಕ್ಕಂಥ ಕಾರ್ಯ ಆ ದಬ್ಬಾಳಿಕೆಯಿಂದ ಮಾಡಿದರು. ಅಂದ್ರೆ ಸಾಮಾನ್ಯ ಜನರ ಒಂದು ಮೇಲೆ ಅಧಿಕಾರದ ದರ್ಪ ತೋರಿಸಿ ಪೊಲೀಸ್ ಇಲಾಖೆ ಒಂದು ಭದ್ರತೆಯಲ್ಲಿ ಜನರಿಗೆ ಹೆದರಿಸಿ ಇವರ ಮನೆಯನ್ನು ಕೆಡವಿದ್ದಾರೆ. ಇವ್ರ ಮನೆ ಕೆಡಬೇಕಾದ್ರೆ ಯಾರಿಗೆ ಒಂದು ಕೋರ್ಟ್ ಆದೇಶ ಇಲ್ಲ, ಒಂದು ನಯ ಪೈಸೆ ಪರಿಹಾರ ಕೊಟ್ಟಿಲ್ಲ. ಇದು ಮನುಷ್ಯತ್ವದ ಲಕ್ಷಣ ಅಲ್ಲ, ಇದು ರಾಕ್ಷಸ ರಾಕ್ಷಸ ಪ್ರವೃತ್ತಿಯಾಗಿರ್ತಕ್ಕಂಥ ಇದು ಅಧಿಕಾರಿಗಳು ಮತ್ತು ಆ ಮತಕ್ಷೇತ್ರ ಶಾಸಕರ ಒಂದು ಕೆಲಸ ಆಗಿದೆ. ಯಾವುದೇ ಒಂದು ನಿಯಮದ ಪ್ರಕಾರ ಒಂದು ಜಮೀನನ್ನು ಸ್ವಾಧೀನಪಡಿಸಬೇಕಾದ್ರೆ ಇವತ್ತು ಆ ಮುಳುಗಡೆ ಒಂದು ವಿಷಯ ಇರ್ಬೋದು, ಕಾಲುವೆ ವಿಷಯ ಇರ್ಬೋದು, ರಸ್ತೆ ಒಂದು ನಿರ್ಮಾಣದ ವಿಷಯ ಇರ್ಬೋದು, ಅಥವಾ ಏನು ರಸ್ತೆ ಅಗಲೀಕರಣದಲ್ಲ, ಆ ಒಂದು ಯಾವುದೇ ಒಂದು ವಿಷಯ ಇದ್ದರೂ ಕೂಡ ಅದಕ್ಕೆ ನಿಯಮದ ಪ್ರಕಾರ ಅವರಿಗೆ ಆ ಒಂದು ಸಭೆ ಸೇರಿಸಿ ಅವ್ರಿಗೆ ಮನವೊಲಿಸಿ, ಇಲ್ಲ ನಿಮಗೆ ನಾನು ಪರಿಹಾರ ಕೊಡ್ತೇವೆ, ನಿಮ್ಮ ಮನೆಗಳು ಎಷ್ಟು ಕಿಮ್ಮತ್ತಿನದೋ ಪರಿಹಾರ ಕೊಟ್ಟು ಬೇರೆ ಕಡೆ ನಿಮ್ಗೆ ಬಯಲು ಜಾಗವನ್ನು ಕೊಟ್ಟು ಮನೆ ನಿರ್ಮಾಣ ಮಾಡ್ತೇವೆ ತಿಕ್ಕೊಂಡು ಹೇಳಿ ಅವರಿಗೆ ಹೇಳಬೇಕಾಗಿತ್ತು. ಎಲ್ಲ ಪರಿಹಾರ ಕೊಟ್ಟ ನಂತರ ಕಾಮಗಾರಿ ಮಾಡ್ಬೇಕಂತಕ್ಕಂಥದ್ದು ಕಾನೂನಿದೆ. ಆ ಕಾನೂನನ್ನು ಇವತ್ತು ಉಲ್ಲಂಘನೆ ಮಾಡಿ ಇವತ್ತು ಆ ಮನೆಗಳನ್ನು ಇವತ್ತಕ್ಕೆ ಇವರು ಧ್ವಂಸ ಮಾಡಿದಾರಲ್ಲ, ಇದು ನ್ಯಾಯಾಂಗ ಆ ನ್ಯಾಯಾಂಗ ವ್ಯಾಪ್ತಿಗೆ ಬರೋದಿಲ್ಲ. ನಾಳೆ ನಾವು ಈ ಹೋರಾಟ ಕೂಡ ನಡೆದಿದೆ, ಅವರಿಗೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತಾ ಇದ್ದೇವೆ. ಇಷ್ಟಕ್ಕೆ ಆ ಶಾಸಕರು ಎಚ್ಚೆತ್ತುಕೊಂಡು ಏನು ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ತಾವು ಮಾಡತಕ್ಕಂಥ ಪ್ರಧಾನ ಪ್ರಮಾದಿಗೆ ಇಲ್ಲಿ ಬಂದು ತಪ್ಪಾಯ್ತು ಒಪ್ಪಿಕೊಂಡು ನೀವೇನು ನಿಮ್ಮ ಮನೆಯಿಂದ ಪ ರೊಕ್ಕ ಕೊಡ್ತೀರೋ ಗೊತ್ತಿಲ್ಲ ಶಾಸಕರು, ನೀವೇನು ಆಸ್ತಿ ಆಸ್ತಿ ಮಾರಿದ್ರೆ ಪರವಾಗಿಲ್ಲ, ಏನು ನೊಂದ ಕುಟುಂಬಗಳಿಗೆ ದುಡ್ಡು ಕೊಟ್ಟು ಬಯಲು ಜಾಗೆಯನ್ನು ಅಲ್ಲಿ ಖರೀದಿ ಮಾಡಿಕೊಂಡು ಅವ್ರ ಮೂಲ ಮನೆ ಯಾವ ಮಾದರಿಯಲ್ಲಿ ಇತ್ತು ಅದೇ ಮಾದರಿಯಲ್ಲಿ ಮನೆಯನ್ನು ಕಟ್ಟಿಕೊಟ್ರೆ ಮಾತ್ರ ಈ ಹೋರಾಟ ನಿಲ್ತದೆ. ನೀವೇನು ಯಾರೇನು ಮಾಡ್ತಾರೆ, ನನಗೆ ಅಧಿಕಾರ ಅದ, ನನಗೆ ಅದರ ಬಲ ಅದ, ಇಲ್ಲ ಬಲ ತಿಳ್ಕೊಂಡು ಹೇಳಿ ನೀವೇನಾದರೂ ಕುಚೋದ್ಯತನ ಮಾಡಕ್ಕೆ ಹೋದರೆ ಇಡೀ ಬಸವನ ಬಾಗೇವಾಡಿ ತಾಲೂಕು ಅಷ್ಟೇ ಅಲ್ಲ, ಇಡೀ ವಿಜಯಪುರ ಜಿಲ್ಲೆನೇ ಹೊತ್ತುರಿತದೆ ಶಾಸಕರು ಮತ್ತು ಲೋಕೋಪಯೋಗಿ ಇಲಾಖೆ ವಿರುದ್ಧ ಅಂತಕ್ಕಂಥದ್ದು ತಾವು ಒಂದು ಮನವರಿಕೆ ಮಾಡಿಕೊಂಡು ಎಚ್ಚರಿಕೆ ನಡೆ ಇಡಬೇಕಾಗಿತ್ತು ಶಾಸಕರು. ಅಧಿಕಾರದ ಒಂದು ದುರ್ಬಳಕೆ ಅಂತ ಹೇಳ್ತೇವೆ. ಜನರನ್ನ ನಂಬಿ ಓಟ್ ಹಾಕ್ಯಾರ ನಿಮ್ಗೆ, ಅದನ್ನ ಇವತ್ತು ನೀವು ದುರ್ಬಳಕೆ ಮಾಡಿಕೊಂಡು ಇವತ್ತು ಜನರನ್ನ ಬೀದಿಗೆ ತಂದು ಮಾಡಿರಲ್ಲ, ಇದು ಅಭಿವೃದ್ಧಿ ಮಾಡುವಂಥದ್ದು ಲಕ್ಷಣ ಅಲ್ಲ. ಜನರನ್ನ ಹಾಳು ಮಾಡಿದಂಥ ಅಭಿವೃದ್ಧಿ ತೊಗೊಂಡು ಮಾಡೋರೇನ್ರಿ? ಅಭಿವೃದ್ಧಿ ಮಾಡಕ್ಕೆ ಅವ್ರು ತಕರಾರು ಮಾಡಿಲ್ಲ. ಅವ್ರು ಆ ಭಾಗದ ಜನರು ನಮ್ಮದು ತಕರಾರು ಇರಲಿಲ್ಲ, ಮಾಡ್ತಾ ಇದ್ದೇವೆ, ಅಭಿವೃದ್ಧಿ ಮಾಡಿ ನಾವು ಸಹಕಾರ ಕೊಡ್ತಿದ್ದೆವು. ಇವತ್ತು ನಮಗೆ ಹೇಳದೆ ಕೇಳದೆ ಇವತ್ತು ನಮ್ಮ ಹೊರಗೆ ಹಾಕಿ ಇವತ್ತು ನಮ್ಮ ಬದುಕನ್ನು ಇವತ್ತು ಬೀದಿಗೆ ತಂದಾರೆ. ಇವತ್ತು ಹಸು ಗೂಸುಗಳದಾವು, ಇವತ್ತು ಅಂಥವ್ರನ್ನ ಬೈಲಿ ತಂದಾರ. ಇವತ್ತು ಮಸೀದಿಗಳನ್ನ ಕೆಡವ್ಯಾರ, ಕಡೆಗೆ ಅಲ್ಲೇರ ವಯಸ್ಸಿಂದ ವಾಸ ಮಾಡ್ತಿದ್ದು ತೊಡೆ ದಿನ ಈ ಮಸೀದಿನ ಕೆಡವ್ಯಾರ, ಬಸವಣ್ಣ ಸರ್ಕಲ್ ಕೆಡವ್ಯಾರ, ಅಂಬೇಡ್ಕರ್ ವೃತ್ತನು ಕೆಡವ್ಯಾರ. ಅಂದ್ರೆ ಇವರು ಎಲ್ಲ ಸಮಾಜಕ್ಕೂ ಕೂಡ ವಿರುದ್ಧ ಇವತ್ತು ಕೆಲಸ ಮಾಡಕತ್ತಾರ ಕಾನೂನು ಕೈಗೆ ತಗೊಂಡು. ಇದು ಶಾಸಕರ ಒಂದು ಕೃತ್ಯ, ಇದು ಪೈಶಾಚಿಕ ಮತ್ತು ಭಯೋತ್ಪಾದಕ ಕೃತ್ಯ ಅಂತಕ್ಕಂಥದ್ದು ಇವತ್ತು ಸಾಬೀತಾಗ್ತದೆ. ಕೂಡಲೇ ಧರಣಿ ಸ್ಥಳಕ್ಕೆ ಆಗಮಿಸಿ ನೀವೇನು ಮಾಡಿರ್ತಕ್ಕಂಥ ಕೃತ್ಯಕ್ಕೆ ನೀವು ಇಲ್ಲಿ ಕ್ಷಮೆ ಕೇಳಿ ನೀವು ಎಲ್ಲರಿಗೆ ಮನೆಯನ್ನು ಕಟ್ಟಿ ಕೊಟ್ಟರೆ ಮಾತ್ರ ಈ ಹೋರಾಟ ನಿಲ್ತದೆ. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಿಗೆ ಹೋರಾಟ ಭಾಳ ಗಂಭೀರ ಸ್ವರೂಪ ಪಡಿತದೆ. ಮುಂದಿನ ಆಗು ಹೋಗುಗಳಿಗೆ ಈ ಮತಕ ದೇವರ ಪ್ರಿಯ ಮತಕ್ಷೇತ್ರದ ಶಾಸಕರು ಪಿ ಡಬ್ಲ್ಯೂ ಡಿ ಇಲಾಖೆಯವರೇ ಇದನ್ನು ನೇರವಾದಂಥ ಹೊಣೆ ಹೊರಬೇಕಾಗುತ್ತೆ ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ವ್ಯವಸ್ಥಿತವಾಗಿ ಏನಪ್ಪ ಅಂತಂದ್ರೆ ಜೆ ಸಿ ಬಿ ಮತ್ತು ಹಿಟಾಚಿಗಳ ಮೂಲಕ ಏನಪ್ಪ ಅಂತಂದ್ರೆ.
ಯಾವುದೇ ಪಕ್ಷದ ಶಾಸಕರಲ್ಲಿ ನಿಮ್ಮ ನಂಬಿ ಓಟ್ ಹಾಕಿರ್ತಾರೆ ಜನ.
ಯಾವುದೇ ಕಾಮಗಾರಿ ಆಗದೇ ಯಾವುದೇ ಆದೇಶ ಇಲ್ಲ, ಎಸ್ಟಿಮೇಟ್ ಕಾಪಿ ಇಲ್ಲ. ಏಕಾಏಕಿ ಕುದರಿ ಸಾಲವಾಡಗಿ ಗ್ರಾಮಕ್ಕೆ ಬಂದು ಸುಮಾರು ಒಂದು ನೂರ ನಲವತ್ತ್ಮೂರು ಮನೆಗಳನ್ನು ಧ್ವಂಸ ಮಾಡಿ, ಅಂಗಡಿಗಳನ್ನು ಧ್ವಂಸ ಮಾಡಿ, ಇದಕ್ಕೆ ಯಾರನ್ನ ಹೋಗಿ ಕೇಳಿದ್ರ ನಮಗೇನೂ ಗೊತ್ತಿಲ್ಲ. ಡಬ್ಲ್ಯೂಗಳಲ್ಲಿ ಹೇಳ್ತಾರೆ, ಲ್ಯಾಂಡ್ ಆರ್ಮಿಯವ್ರು ಹೇಳ್ತಾರೆ, ನಮಗೇನು ಇದ್ರ ಬಗ್ಗೆ ಗೊತ್ತಿಲ್ಲ, ಯಾವುದೇ ಏನಪ್ಪಾ ಅಂತಂದ್ರೆ ದುಡ್ಡು ಬಂದಿಲ್ಲ. ಅದಕ್ಕಾಗಿ ಒಂದೇ ದಿನ ಏನಪ್ಪಾ ಅಂತಂದ್ರೆ ಒಬ್ಬ ಡಿ ಎಸ್ ಪಿ, ನಾಲ್ಕು ಪಿ ಎಸ್ ಐ, ಒಂದು ಪಿ ಎಸ್ ಐ, ಎಪ್ಪತ್ತು ಪೊಲೀಸರನ್ನ ಕರೆದುಕೊಂಡು ಬರು ಬಂದು ಏನಪ್ಪಾ ಅಂತಂದ್ರೆ ಅನೇಕ ಮನೆಗಳನ್ನ ಧ್ವಂಸ ಮಾಡಿದ್ರಿ, ಡೆಮಾಲಿಸಿಸ್ ಮಾಡಿದ್ರಿ. ಇದಕ್ಕೆ ಯಾರು ಹೊಣೆ? ಇನ್ನೂವರೆಗೆ ಎರಡು ತಿಂಗಳಾದರೂ ಆ ಬಡವರಿಗೆ ಯಾವುದೇ ಒಂದೊಂದು ಸೂರಿನ ಬಗ್ಗೆ ಆಗಲಿ, ಪರಿಹಾರದ ಬಗ್ಗೆ ಆಗಲಿ ಇನ್ನೂವರೆಗೆ ಮಾತನಾಡಿಲ್ಲ. ಮಾನ್ಯ ಶಾಸಕರು ದೇವರಹಿಪ್ಪರಗಿ ಅದೇ ಊರಿನವರಾಗಿದ್ದರು. ಕೇವಲ ಮನೆ ಕರೆಸಿ ನಾನು ನಮ್ಮ ಭೂಮಿ ನಮ್ಮ ತೋಟ ಅನ್ನುವಂಥ ಅಲ್ಲಿ ನಾ ಪ್ಲಾಟ್ ಕೊಡಿಸ್ತೀನಿ, ನಿಮ್ಗೆ ಏನಪ್ಪಾ ಅಂತಂದ್ರೆ ಪರ್ಯಾಯವಾಗಿ ಕಟ್ಟಿಸ್ತೀನಿ ಅಂತೇಳಿರುವಂಥ ಬರೀ ಆಶ್ವಾಸನೆಯನ್ನು ನೀಡಿದ್ದಾರೆ ಹೊರತಾಗಿ ಯಾವುದೇ ಒಂದು ಪರಿಹಾರ ಇನ್ನೂವರೆಗೆ ಬಂದಿಲ್ಲ. ಅದಲ್ಲದೆ ಏನಪ್ಪಾ ಅಂತಂದ್ರೆ ಜಿಲ್ಲಾ ರಸ್ತೆ ಕೇವಲ ಏಳುವರೆ ಮೀಟ್ರ್, ಬಲಬದಿ ಏಳುವರೆ, ಎಡಬದಿ ಏಳುವರೆ ಮೀಟರ್ ಅಂತಿದೆ. ಆದರೆ ಹಳ್ಳಿಗಳಲ್ಲಿ ಅಂಥ ದೊಡ್ಡ ರಸ್ತೆ ಮಾಡುವಂಥ ಉದ್ದೇಶನೂ ಮಾನ್ಯ ಶಾಸಕರಿಗೆ ಇರಲಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ಜನರನ್ನು ಮೊದಲಿಗೆ ಒಂದು ನೆಲೆಯನ್ನು ಕಲ್ಪಿಸಿ ಡೆಮಾಲಿಸಿಸ್ ಮಾಡಿದ್ರೆ ಅನುಕೂಲ ಆಗ್ತಿತ್ತು. ಅದಲ್ಲದೆ ಇದರಲ್ಲಿ ಏನಪ್ಪಾ ಅಂತಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಕೆಲವೊಂದಿಷ್ಟು ಸದಸ್ಯರು ಕೂಡಿಕೊಂಡು ಏನಪ್ಪಾ ಅಂತಂದ್ರ ಇದನ್ನ ಡೆಮಾಲಿಸಿಸ್ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹಳ್ಳಿಗಳಲ್ಲಿ ಐವತ್ತೈದು ಫೂಟ್ ಮಾಡಿದ್ದಾರೆ. ಇದು ಯಾವ ಪುರುಷಾರ್ಥಕ್ಕಾಗಿ ಅನ್ನುವಂಥ ಮಾತನ್ನ ಇಷ್ಟು ದಿನ ಎರಡು ತಿಂಗಳು ಹೋಯ್ತು, ಇವತ್ತರೇ ಬಗೆಹರಿಸ್ತಾರ, ನಾಳೆಗರೆ ಬಗೆಹರಿಸ್ತಾರ, ಬಡವರಿಗೆ ಅನುಕೂಲ ಮಾಡಿ ಕೊಡ್ತಾರ ಅಂತ ಮಾಡಿದ್ದೀವಿ. ಆದರೆ ಅವರಿಗೆ ಯಾವುದೇ ಒಂದು ಬಡವರ ಮೇಲೆ ಕರುಣೆ ಇಲ್ಲ ಅಂತೇಳಿ ನಮಗೆ ಕಂಡು ಬರ್ತದ. ಇದು ತಕ್ಷಣ ಸರ್ಕಾರಕ್ಕೆ ಈಗಾಗಲೇ ನಾವು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಜಿಲ್ಲಾಧಿಕಾರಿಗಳಿಗೂ ನಾವು ಯಾವುದೇ ಮನವಿ ಕೊಟ್ಟರು ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಆದ್ದರಿಂದ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಕ್ರಮ ವಹಿಸಿ, ಮಾನ್ಯ ಶಾಸಕರು ಇದ್ರ ಬಗ್ಗೆ, ಯಾಕಂದ್ರೆ ತಮ್ಮೂರೇ ನಮ್ಮ ಸ್ವಂತ ಊರವ್ರದ್ದು, ಅವ್ರು ಏನಪ್ಪಾ ಅಂತಂದ್ರ ಮುತುವರ್ಜಿ ವಹಿಸಿ ಒಂದು ಬಡವರಿಗೆ ನೆಲೆಯನ್ನು ಕಲ್ಪಿಸಿಕೊಡ್ಬೇಕು, ಮನೆ ಕಳ್ಕೊಂಡಂತ ಫಲಾನುಭವಿಗಳಿಗೆ ಏನಪ್ಪಾ ಅಂತಂದ್ರೆ ಪರಿಹಾರ ನೀಡಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀರಿ. ನನ್ನ ಹೆಸರು ಗುರುರಾಜ್ ಗುಡಿಮನಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ, ಬಿಜಾಪುರ.
ಏನೋ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇರೋದು ಬಹಳ ಇವತ್ತ ದುರಾದೃಷ್ಟ ಸಂಗತಿ ಮತ್ತು ನೋವಿನ ಸಂಗತಿ. ಯಾಕಂತಂದ್ರೆ ಇವತ್ತು ಅನೇಕ ಕುಟುಂಬಗಳು ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ ಹಿಡಿದುಕೊಂಡು ಇವತ್ತು ಆ ಮನೆಗಳನ್ನು ಕಟ್ಟಬೇಕಾದ್ರೆ ಅವರ ಜೀವನವನ್ನು ಇವತ್ತ ಅನೇಕ ತೇದು ದುಡಿಮೆ ಮಾಡಿಕೊಂಡು ಅಲ್ಲಿ ಅವರ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಅಂತ ಇವತ್ತ ಮನೆಗಳನ್ನು ಕೆಡುವುದರ ಮುಖಾಂತರ ಅವರಿಗೆ ಸಂತ್ರಸ್ತರಾಗಿರ್ತಕ್ಕಂಥ ಕುಟುಂಬಗಳಿಗೆ ಅವರ ನೋವುಗಳಿಗೆ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದೆ. ಅದಕ್ಕಾಗಿ ತಾಲೂಕು ಆಡಳಿತ ಆಗಿರ್ಬೋದು, ಇವತ್ತ ಅಲ್ಲಿಯ ಸ್ವಂತ ಊರಿನವರೇ ಆಗಿರ್ತಕ್ಕಂಥ ಶಾಸಕರು ಆ ಈ ಒಂದು ಹೋರಾಟಕ್ಕೆ ಕೂಡಲೇ ಗಮನವನ್ನು ಸೆಳೆದು ಆ ಸ್ಥಳೀಯರಾಗಿರ್ತಕ್ಕಂಥ ಅವರ ಕುಟುಂಬಗಳಿಗೆ ಪರಿಹಾರವನ್ನು ಸೂಚಿಸಬೇಕು. ಯಾಕಂತಂದ್ರೆ ಸೂಚನೆ ಮಾಡದೆ ಹೋದಲ್ಲಿ ಇವತ್ತು ನಾವು ಉಗ್ರವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ಉಯೋಗಿ ತಳವಳ್ಳಿ ಅಂತ ಹೇಳಿ.
ಹೀಗೆ ಹಲವಾರು ವೃತ್ತಗಳು ಹಾಗೂ ಹಲವಾರು ಸಮುದಾಯ ಭವನಗಳು ಹಾಗೂ ನೂರ ಇಪ್ಪತ್ತಾರು ಮನೆಗಳನ್ನು ಧ್ವಂಸಗೊಳಿಸಿದ್ದಾರೆ. ಈ ಪರಿಹಾರವನ್ನು ತಮ್ಮ ಅವಧಿಯಲ್ಲಿ ಕೂಡಲೇ ಈ ಸ್ಥಳಕ್ಕೆ ಬಂದು ಪರಿಹಾರವನ್ನು ಕೊಡಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹೆಸರು?
Kamesh Bhajantri, Kudari Salavadagi, D S S ಜಿಲ್ಲಾ ಖಜಾಂಚಿಯಾಗಿ.
ಓಕೆ.